ಶ್ರೀನಿವಾಸಪುರ ಗಡಿಭಾಗದ ರಸ್ತೆ ಡಾಂಬರೀಕರಣಕ್ಕೆ ಆಗ್ರಹಿಸಿ ಬಂದ್. ಶ್ರೀನಿವಾಸಪುರ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗಡಿಭಾಗದ ಗ್ರಾಮಗಳಾದ ಗೌನಿಪಲ್ಲಿ, ಕೋಡಿಪಲ್ಲಿ ಮತ್ತು ಬೈರಗಾನಪಲ್ಲಿ ಇಂದು ಸಂಪೂರ್ಣ ಬಂದ್ ಆಚರಿಸಿದವು. ಆಂಧ್ರ ಕರ್ನಾಟಕ ಗಡಿಭಾಗದ ರಸ್ತೆಗಳ ಡಾಂಬರೀಕರಣ, ಪದವಿ ಕಾಲೇಜು ಸ್ಥಾಪನೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗೌನಿಪಲ್ಲಿ ಅಭಿವೃದ್ಧಿ ಬಳಗ ಬಂದ್ಗೆ ಕರೆ ನೀಡಿತ್ತು. ಬಂದ್ನ ಭಾಗವಾಗಿ ಗ್ರಾಮದ ಜನರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಬಸ್ ಸಂಚಾರವನ್ನು ಸ್ಥಗಿತಗೊಳಿಸಿ ಪ್ರತಿಭಟಿಸಿದರು. ಹಾಳಾದ ರಸ್ತೆಗಳ ದುಸ್ಥಿತಿಯನ್ನು ಎತ್ತಿ ತೋರಿಸಲು ಪ್ರತಿಭಟನಾಕಾರರು ರಸ್ತೆಯ ಗುಂಡಿಗಳಲ್ಲಿ ಭತ್ತದ ಪೈರುಗಳನ್ನು ನಾಟಿ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಟಿಪ್ಪರ್ ಲಾರಿಗಳು ಅತಿಯಾದ ಭಾರವನ್ನು ತುಂಬಿಕೊಂಡು ಸಂಚರಿಸುವುದರಿಂದಲೇ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿವೆ ಎಂದು ಪ್ರತಿಭಟನಾಕಾರರು ಆಪಾದಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಎಡಬ್ಲ್ಯೂ ಮಂಜುನಾಥ್ ಮತ್ತು ಡಿವೈಎಸ್ಪಿ ನಂದಕುಮಾರ್ ಅವರು ಪ್ರತಿಭಟನಾಕಾರರ ಮನವಿ ಪತ್ರವನ್ನು ಸ್ವೀಕರಿಸಿದರು. ಎಡಬ್ಲ್ಯೂ ಮಂಜುನಾಥ್ ಅವರು ನೀಡಿದ ಭರವಸೆಯ ನಂತರ ಪ್ರತಿಭಟನಾಕಾರರು ಬಂದ್ ಅನ್ನು ತಕ್ಷಣಕ್ಕೆ ಹಿಂಪಡೆದರು. ಗೌನಿಪಲ್ಲಿ ಅಭಿವೃದ್ಧಿ ಗೆಳೆಯರ ಬಳಗದಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಬಂದ್ ಯಶಸ್ವಿಯಾಯಿತು.
ಮಿತ್ರರೇ, ಸುಮಾರು ಎರಡು ಎರಡು ವರ್ಷಗಳಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಏನಕ್ಕೋಸ್ಕರ ಅಂತಂದ್ರೆ, ಈ ಒಂದು ರಸ್ತೆ ಬರೀ ಇಪ್ಪತ್ತು ಟನ್ ತೂಕದ ವಾಹನಗಳು ಮಾತ್ರ ಅವಕಾಶ ಇರ್ತದೆ ಈ ರಸ್ತೆ ನಿರ್ಮಾಣ. ಈ ರಸ್ತೆಯಲ್ಲಿ ಸಿಮೆಂಟ್ ಹಾಕೊಂಡು ದೊಡ್ಡ ದೊಡ್ಡ ಕಂಟೈನರ್ಗಳು ಐವತ್ತರಿಂದ ಅರವತ್ತು ಎಪ್ಪತ್ತು ಟನ್ಗಳ ತೂಕ ಹಾಕೊಂಡು ಓಡಾಡೋ ವಾಹನಗಳಿಂದ ನಮ್ಮ ರಸ್ತೆ ಸುಮಾರು ಎರಡೂವರೆ ವರ್ಷದಿಂದ ಹದಗೆಟ್ಬಿಟ್ಟಿದೆ, ಬಾವಿಗಳಾಗ್ಬಿಟ್ಟಿದ್ದಾವೆ. ಇದೀಗ ತಾನೇ ಬರುವಾಗ ಒಂದು ಐದು ನಿಮಿಷದಲ್ಲಿ ಒಂದು ಆಕ್ಸಿಡೆಂಟ್ ನಡೆದಿದೆ, ಒಂದು ಕಾಲು ಮುರಿದೋಗಿದೆ ಒಬ್ಬ ರೈತರಿಗೆ ಬೈರ್ಗಂಪಲ್ಲಿ ಹತ್ರ. ಈ ತರ ನಿರ ರೈ ಡೈಲಿ ಒಂದೊಂದು ಆಕ್ಸಿಡೆಂಟ್ ಆಗ್ತಾ ಇದೆ. ಈ ರಸ್ತೆ ನಮಗೆ ರಸ್ತೆ ಅಭಿವೃದ್ಧಿ ಮಾಡಬೇಕು. ದಯವಿಟ್ಟು ಇದನ್ನ ಜನಪ್ರತಿನಿಧಿಗಳು ತಟ್ಟುವ ಹಾಗೆ ಅವ್ರಿಗೆ ಒಂದು ತಿಳಿಸಕ್ಕಾಗಿ ನಮ್ಮ ಈ ಒಂದು ಬಂದ್ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ನಾವು ಎರಡು ಸಾರಿ ನಾವು ಎಲ್ಲ ವಾಹನಗಳನ್ನ ನಿಲ್ಲಿಸಿ ಪ್ರತಿಭಟನೆ ಮಾಡಿದ್ವಿ. ಎಲ್ಲ ಇಲಾಖೆಯನ್ನ, ಸಂಬಂಧಪಟ್ಟ ಇಲಾಖೆಗಳನ್ನ ಎಲ್ಲರನ್ನು ಕರೆಸಿ, ಪ್ರಾದೇಶಿಕ ಸಾರಿಗೆ ಅವು ವ್ಯವಸ್ಥಾಪಕರನ್ನ ಕರೆಸಿದ್ವಿ. ನಮ್ಮ ಪೊಲೀಸ್ ಇಲಾಖೆನೂ ಇತ್ತು. ಎಲ್ಲ ಇಲಾಖೆಗಳು ಸೇರಿ ನಮ್ಮ ಸಹಕಾರ ಕೊಟ್ಟು ಅವತ್ತು ಎಲ್ಲ ಬಂದ್ ಆಚರಣೆ ಮಾಡಿ ರಸ್ತೆ ಪ್ರತಿಭಟನೆ ಮಾಡಿ ಎಲ್ಲ ಲಾರಿಗಳನ್ನ ನಿಲ್ಲಿಸಿದ್ವಿ. ಆದ್ರೂ ಎರಡು ದಿವಸ ನಿಲ್ಲಿಸಿದ್ರು, ಮಾರನೇ ದಿವಸ ಮತ್ತೆ ನಿರಂತರವಾಗಿ ಸಾಗಾಣಿಕೆ ಶುರುವಾಯಿತು. ನಾವು ದಿನ ಬಂದ್ ಮಾಡಕ್ ಆಗಲ್ಲ ರಸ್ತೆಗೋಸ್ಕರ. ದಿನ ಬಂದ್ ಮಾಡಿದ್ರೆ ಏನಪ್ಪ ಇವ್ರು ಹುಚ್ಚರ ಅನ್ಕೊಂತಾರೆ ವ್ಯಾಪಾರ ಮಾಡೋರು, ಶಾಲಾ ಕಾಲೇಜುಗಳು ಮಕ್ಕಳು, ಇವರೆಲ್ಲ ಬಂದ್ ಮಾಡಕ್ ಆಗಲ್ಲ. ಹಾಗಾಗಿ ಇವತ್ತು ಉಗ್ರ ಪ್ರತಿಭಟನೆಯನ್ನ ಮಾಡ್ಬೇಕಂತ ತೀರ್ಮಾನ ಮಾಡಿ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ರೈತರು ಎಲ್ಲರೂ ಸೇರಿ ಈ ಒಂದು ದಿವಸ ನಾವು ಬಂದ್ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯ ಧ್ಯೇಯ ಏನು ಅಂತಂದ್ರೆ ರಸ್ತೆ ಅಭಿವೃದ್ಧಿ ಆಗ್ಬೇಕು.
ಸಂಬಂಧಪಟ್ಟ ಪ್ರತಿನಿಧಿಗಳಿಗೆ ತಲುಪಿಸಬೇಕು, ಸಂಬಂಧಪಟ್ಟ ಇಲಾಖೆಗೆ ಸೇರಬೇಕು. ಮೊದಲನೇ ಆದ್ಯತೆ ನಮ್ಮ ರಸ್ತೆ. ಎರಡನೇ ಆದ್ಯತೆ ಏನಪ್ಪಾ ಅಂತಂದ್ರೆ ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆಸ್ಪತ್ರೆ ದೊಡ್ಡದಾಗಿದೆ, ಆದ್ರೂ ವೈದ್ಯರಿಲ್ಲ. ಇಪ್ಪತ್ನಾಲ್ಕು ಗಂಟೆ ಒಂದು ವೈದ್ಯರ ಸೌಲಭ್ಯ ಇಲ್ಲ ನಮಗೆ. ಇಪ್ಪತ್ನಾಲ್ಕು ಗಂಟೆ ವೈದ್ಯರ ಸೌಲಭ್ಯ ಬೇಕೇ ಬೇಕು ನಮಗೆ. ಒಂದು ನಮ್ಮ ಸರ್ ಈ ಸರ್ಕಾರಿ ಆಸ್ಪತ್ರೆಗೆ ನಾಲ್ಕು ಜನ ಡಾಕ್ಟರ್ ಬೇಕಾಗುತ್ತದೆ, ಸ್ಟಾಫ್ ಇರೋದು, ಮತ್ತೆ ನರ್ಸ್ಗಳು, ಲ್ಯಾಬ್ ಟೆಕ್ನಿಷಿಯನ್ಸು, ಗೈನಕಾಲಜಿಸ್ಟು ಇವೆಲ್ಲ ಇದ್ದಾವೆ, ಖಾಲಿ ಹುದ್ದೆಗಳಿದ್ದಾವೆ, ಭರ್ತಿ ಆಗಿಲ್ಲ. ನಮ್ಮ ಗೋಳು ಯಾರಿಗೆ ಹೇಳ್ಕೊಳ್ಳೋಣ, ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಳ್ಳೋಣ? ಈ ರೀತಿ. ಮೂರನೇ ಆದ್ಯತೆ ಏನು ಅಂತಂದ್ರೆ, ಇಲ್ಲಿಂದ ಸುಮಾರು ಐನೂರು ಆರ್ನೂರು ಜನ ಹೆಣ್ಣು ಮಕ್ಕಳು ಪ್ರಥಮ ದರ್ಜೆ ಕಾಲೇಜಿಗೆ ಡಿಗ್ರಿ ಓದಲಿಕ್ಕೆ ಎಲ್ಲ ಡೈಲಿ ಟ್ರಾವೆಲ್ ಮಾಡ್ತಾರೆ. ಆಲ್ರೆಡಿ ಮೂರು ವರ್ಷದ ಹಿಂದೆನೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಶಂಕುಸ್ಥಾಪನೆ ಮಾಡಿರ್ತಾರೆ. ನಕ್ಕಲಗಡ್ಡೆ ಹತ್ರ ಡಿಗ್ರಿ ಕಾಲೇಜ್ಗೋಸ್ಕರ ಸ್ಥಳ ಮೀಸಲಿಟ್ಟು ಅಲ್ಲಿ ಗುದ್ಲಿ ಪೂಜೆ ಮಾಡಿರ್ತಾರೆ. ತದನಂತರ ನಮ್ಮ ಈ ಒಂದು ಪ್ರಾಂತ್ಯಕ್ಕೆ ತಂದೆ ತಾಯಿ ಇಲ್ದಂಗೆ ಆಗಿದೆ ನಮಗೆ. ನಮ್ಮ ಗೋಲ್ ಯಾರಿಗೆ ಹೇಳ್ಕೊಳ್ಳೋಣ? ನಾವು ಹೇಳಿದ್ವಿ ಪ್ರತಿನಿಧಿಗಳಿಗೆ, ನಿಮಗೆ ತೊಂದರೆ ಆದ್ರಲ್ಲಿ ನಿಮ್ಮ ಜೊತೆ ನಾವಿದ್ದೀವಿ, ಧರಣಿ ಮಾಡೋಣ. ಇಲ್ಲಿ ನಾವು ಧರಣಿ ಮಾಡ್ತಾ ಇದ್ವಿ, ನೀವು ಮೇಲೆ ಹೋಗಿ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಫೈಟ್ ಮಾಡಿ, ನಾವು ನಿಮ್ಮ ಜೊತೆಲಿ ಇದ್ದೀವಿ, ನಾವು ಬರ್ತೀವಿ ಧರಣಿಗೆ. ಸಮಸ್ತ ನಮ್ಮ ಈ ಒಂದು ಪ್ರಾದೇಶಿಕವಾಗಿ ಈ ಕಡೆ ಎಲ್ಲ ಈ ಪ್ರಾಂತ್ಯದಿಂದ ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಬರ್ತೀವಿ, ರೈತರೆಲ್ಲ ಧರಣಿ ಮಾಡ್ತೀವಿ. ನಾವೇನು ಪುಕ್ಷಟ್ ಏನು ಕೇಳ್ತಾ ಇಲ್ಲ ಸರ್ಕಾರವನ್ನ, ನಾವು ಕೇಳ್ತಾ ಇರೋದು ನಮ್ಮ ರೈಟ್ಸು. ನಮ್ಮ ರಸ್ತೆ ಬೇಕು, ಆಸ್ಪತ್ರೆ ಬೇಕು, ಕಾಲೇಜ್ ಬೇಕು, ಇದಷ್ಟೇ ಕೇಳ್ತಾ ಇದ್ವಿ ನಾವು. ಬೇರೆ.
ಬೈರ್ಗನ್ಪಲ್ಲಿ, ಗೌನಿಪಲ್ಲಿ, ಕೋಡ್ಪಲ್ಲಿ ಪಂಚಾಯತಿಯ ಎಲ್ಲ ಸಾರ್ವಜನಿಕರು, ಸಣ್ಣ ಪುಟ್ಟ ಅಂಗಡಿ ಮಾಲೀಕರು ಹಾಗೂ ಗೌನಿಪಲ್ಲಿ ಅಭಿವೃದ್ಧಿ ಬಳಗದವರು ಎಲ್ಲರೂ ಸೇರಿಕೊಂಡು ಬಂದನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ ಇವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಈ ಬಂದು ಫಸ್ಟ್ ಟೈಮ್ ಏನಲ್ಲ, ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಎಲ್ಲ ಲಾರಿಗಳನ್ನು ಸ್ಟೇಷನ್ ಪಕ್ಕದಲ್ಲೇ ನಿಲ್ಲಿಸ್ಬಿಟ್ಟು ಪ್ರತಿಭಟನೆ ಮಾಡಿದ್ವಿ. ಏನು ಎಲ್ಲ ವೆಹಿಕಲ್, ಹೆವಿ ವೆಹಿಕಲ್ಸ್ ಬಂದು ರೋಡೆಲ್ಲ ಹದಗೆಡ್ತಾ ಇದೆ, ರೋಡ್ ರಿಪೇರಿ ಮಾಡ್ತಾ ಇಲ್ಲ ಅಂತ ಹೇಳಿ ಎಲ್ಲ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿದಾಗ ಎಲ್ಲರೂ ಬಂದು, ಅಧಿಕಾರಿಗಳೆಲ್ಲ ಬಂದು ನಾವು ಅದನ್ನು ಗಮನಕ್ಕಿಟ್ಟು ಒಂದು ವಾರದಲ್ಲೇ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ ಅದು ಇದು ಅಂತ ಹೇಳಿ ಆವಾಗ ಬಂದನ್ನು ಕ್ಲಿಯರ್ ಮಾಡಿದ್ವಿ. ಮತ್ತೆ ಒಂದು ಹದಿನೈದು ದಿನ, ಇಪ್ಪತ್ತು ದಿನ, ಎರಡು ತಿಂಗಳು, ಮೂರು ತಿಂಗಳು ಕಳೆದ್ರೂ ಸಹ ಇದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಪಾಪ ಶಿವರಾಮ್ ಅವರು ನಾಗಡಪಲ್ಲಿ ಹತ್ರ ಒಂದಿನ ಬಂದ್ ಮಾಡಿ ಎಲ್ಲ ಗಾಡಿಗಳನ್ನು ನಿಲ್ಲಿಸಿ ಪ್ರತಿಭಟನೆಯನ್ನು ಮಾಡಿದ್ರು. ಅಲ್ಲಿ ಏನು ಪ್ರಯೋಜನ ಆಗಲಿಲ್ಲ. ಅದರಿಂದ ಇವರೆಲ್ಲ ಬಂದು ನನ್ಗೆ ಫೋನ್ ಮಾಡಿದಾಗ ನಾನು ನೀವು ಬಂದ್ ಮಾಡೋದು ಸ್ವಲ್ಪ ಎಲ್ಲರಿಗೂ ಗಮನಕ್ಕೆ ಹೋಗುವಂಗೆ, ಎಲ್ಲರಿಗೂ ಬಿಸಿ ಮೇಲೆ ಇರ್ತಕ್ಕಂಥ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಈ ತಾಲೂಕಿನ ಎಲ್ಲರಿಗ ಎಲ್ಲರ ದೃಷ್ಟಿಗೆ ಹೋಗ್ಬೇಕು ಅನ್ನೋ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಅಂತ ನಾನು ಅವ್ರಿಗೆ ಹೇಳಿದಾಗ, ಹಂಗೆ ಮಾಡೋಣ, ಸಣ್ಣ ಪುಟ್ಟಾಗಿ ಮಾಡೋದು ಬೇಡ, ಎಲ್ಲರಿಗೂ ಗಮನಕ್ಕೆ ಕೊಟ್ಟು ಬಂದ್ ಮಾಡಿಸಿ ಅವ್ರ ಗಮನಕ್ಕೆ ತರೋಣ ಅನ್ನೋ ಉದ್ದೇಶದಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಮಾಡ್ತಾ ಇರೋದು ಎಷ್ಟು ನೋವಾಗಿದೆ ಅಂತಂದ್ರೆ ಜನರಿಗೆ, ಈ ಜನ ನಾವ್ಯಾರು ಯಾರಿಗೂ ಕರೆದಿಲ್ಲ, ನೀವು ಬನ್ನಿ ಬಂದ್ ಮಾಡೋಣ, ಬ ಖಾಲಿ ಬಂದ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಇವೆಲ್ಲ ಅಂಗಡಿಗಳು ಅವರಾಗಿ ಅವರೇ ಒಂದು ಅಂಗಡಿಯನ್ನು ತೆರೆದೆ ಪಾಪ ನಮ್ಮ ಜೊತೆಯಲ್ಲಿ ಇದ್ದು ಇದು ಯಶಸ್ವಿ ಆಗ್ಲೇಬೇಕು, ರಸ್ತೆ ಆಗ್ಬೇಕು, ಒಂದು ಶಾಲೆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಈಗ ಮೊನ್ನೆ ಮಳೆ ಬಿತ್ತು ಬೈರಾಂಪಲ್ಲಿಗೆ ಹೋಗುವಾಗ ಗುಣಿ ಪ್ಲಸ್ ರೋಡು ಎಲ್ಲ ಒಂದೇ ರೀತಿ, ಎಲ್ಲಿ ಹೋಗ್ಬೇಕು ಸುಮಾರು ಜನ ಬಿದ್ದೋಗಿ ಈ ಗಿಡ ನೆಡುವ ಮಟ್ಟಕ್ಕೆ, ಗದ್ದೆ ಮಾಡುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ರಸ್ತೆ. ದಯವಿಟ್ಟು ಇಲ್ಲಿರ್ತಕ್ಕಂತಹ ರಾಜಕಾರಣಿಗಳು ಪ್ಲಸ್ ನಮ್ಮ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನ ಅತಿ ಬೇಗ ಶೀಘ್ರದಲ್ಲೇ ಇದರ ಕೆಲಸ ಕಾಮಗಾರಿಯನ್ನ ಕೈಗೆತ್ಕೊಳ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.